ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to the channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಬಗ್ಗೆ ಹೊಸದಾದಂಥ ಅಪ್ಡೇಟ್ಸ್ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಈಗ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೆ ನಿಮಗೆ, ration card ತಿದ್ದುಪಡಿಗೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದ್ದು ಅದು ಯಾವಾಗ ಮುಗಿಯುತ್ತೆ ಅನ್ನೋ ಡೇಟ್, ಲಾಸ್ಟ್ ಡೇಟ್ ಯಾವುದಿದೆ, ಹಾಗೆ ನಿಮಗೆ ಈ ಒಂದು ration card ಅಪ್ರೂವಲ್ ಆಗಿ ನಿಮ್ಮ ಕೈಗೆ ಯಾವಾಗ ಸಿಗುತ್ತೆ ಎಂಬುದ್ರ ಬಗ್ಗೆ ನಾನು ಸ್ಪಷ್ಟವಾದಂಥ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಹಾಗಿದ್ರೆ ಮಾತ್ರ ನಿಮಗೆ ನಾ ಹೇಳುವಂಥ ಇನ್ಫಾರ್ಮೇಷನ್ ಸರಿಯಾಗಿ ತಿಳಿಯುತ್ತೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಬಗ್ಗೆ ನಿಮಗೆ ಲೇಟೆಸ್ಟ್ ಆದಂಥ ಇನ್ಫಾರ್ಮೇಷನ್ ಅನ್ನು ಕೊಡ್ತೀನಿ ಅಂತ ಹೇಳಿದ್ನಲ್ವಾ. ಹಾಗಿದ್ರೆ ಈಗ ನೀವು ತುಂಬಾ ವಿಡಿಯೋಗಳಿಂದ ತುಂಬಾ ದಿನಗಳಿಂದ ಕೇಳ್ತಾ ಇರ್ಬೋದು, ಗೃಹಲಕ್ಷ್ಮಿ ಹನ್ನೊಂದು ಮತ್ತು ಹನ್ನೆ ಹನ್ನೆರಡನೇ ಕಂತಿನ ಹಣ ಇಂದು ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಹಾಗಿದ್ರೆ ನಾನು ನಿಮಗೆ ಮೊದಲೇ ತಿಳಿಸಿದ್ದೆ, ನನ್ನ ವಿಡಿಯೋದಲ್ಲಿ ನಾನು ನನ್ನ ಈ ಒಂದು ಚಾನೆಲ್ನಲ್ಲಿ ನಾನು ಸರಿಯಾದಂಥ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಮಾತ್ರ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ. ಹಾಗಾಗಿ ಇವಾಗ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಈಗ ಕೆಲವರಿಗೆ ಅಂದರೆ ಬೆರಳೆಣಿಕೆಯಷ್ಟು ಜನರಿಗೆ ಮಾತ್ರ ಬಂದಿದೆ. ಹಾಗಾಗಿ ನೀವು ಸ್ವಲ್ಪ ದಿನ ಕಾಯಿರಿ, ಯಾವಾಗ ಯಾರ್ಯಾರಿಗೆ ಬಂದಿಲ್ವಂತ ಅವರಿಗೆ ಬರ್ಬೋದು. ಇನ್ನು ನೀವು ಕೇಳಿರ್ಬೋದು, ಈಗ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬರಬೇಕು ಅಂದರೆ ಗೃಹಲಕ್ಷ್ಮಿನ ಅಪ್ಡೇಟ್ ಮಾಡಬೇಕು, ಇಲ್ಲ ಅಂದರೆ ನಿಮಗೆ ಬರೋದಿಲ್ಲ ಅಂತ ತುಂಬ ಜನರನ್ನ ಕೇಳಿರ್ಬೋದು. ಆದರೆ ಅದೆಲ್ಲೂ ಕೂಡ ತಪ್ಪಾದಂಥ ಮಾಹಿತಿ. ನಿಮ್ಗೆ ಆಲ್ರೆಡಿ ಇಷ್ಟು ದಿನ ಬರ್ತಾ ಇತ್ತು ಅಂದರೆ ನೀವು ಯಾವುದೇ ರೀತಿ ಅಪ್ಡೇಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಆದರೆ ಒಂದೆರಡು ಕಂತು ಬಂದ್ಬಿಟ್ಟು ಬಂದು ಬಂದಿದ್ದು ಅವರಿಗೆ ನೆಕ್ಸ್ಟ್ ಕಂತು ಕಂತಿನ ಹಣ ಬರಲಿಲ್ಲ ಅಂತಂದರೆ ಅವರು ಯಾವ ಸಮಸ್ಯೆಯಿಂದ ಬಂದು ಬರಲಿಲ್ಲ ಅಂತ ನೀವು ಒಮ್ಮೆ ಚೆಕ್ ಮಾಡ್ಕೊಳ್ಳೋದು ಉತ್ತಮ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಎಲ್ಲ ಜಿಲ್ಲೆಗಳಿಗೂ ಬಿಡುಗಡೆ ಮಾಡಿದ್ದು ಎಲ್ರಿಗೂ ಕೂಡ ಜಮೆ ಆಗಿದೆ, ಒಮ್ಮೆ ನೀವು ಚೆಕ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಈಗ ನಾವು ಮೇನ್ ಟಾಪಿಕ್ ಬರೋಣ. ration card ತಿದ್ದುಪಡಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ನಾನು ವಿಡಿಯೋ ಮಾಡಿ ತಿಳಿಸಿದ್ದೆ. ನೀವು ಯಾರು ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಅವರಿಗೆ ಇನ್ನೂ ಕಾಲ ಮಿಂಚೋಗ್ಲಿಲ್ಲ, ಇನ್ನೂ ಅವಕಾಶ ಇದೆ. ಇದೇ ತಿಂಗಳು ಹತ್ತನೇ ತಾರೀಕು ನಿಮ್ಮ ಕೊನೆಯ ದಿನಾಂಕ. ಏನ್ ಇದೇನಾದ್ರು ಎಕ್ಸ್ಟೆಂಡ್ ಆದರೆ ನಾವು ವಿಡಿಯೋ ಮಾಡಿ ನಿಮಗೆ ಖಂಡಿತವಾಗಿ ತಿಳಿಸ್ತೀನಿ. ಹಾಗೆ ಸಮಯ ಕೂಡ ಎಕ್ಸ್ಟೆಂಡ್ ಆಗಿದೆ ನೋಡಿ. ನಾನು ಮೊದಲು ವಿಡಿಯೋ ಮಾಡಿದಾಗ ರಾತ್ರಿ ಏಳು ಗಂಟೆವರೆಗೆ ಇತ್ತು, ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೆ ಇತ್ತು. ಇವಾಗ ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಿಮಗೆ ಅವಕಾಶ ಇದೆ. ನೀವು ಇದನ್ನ ಎಲ್ಲಿ ಸಲ್ಲಿಸಬೇಕು ಅಂತಂದ್ರೆ ಹತ್ತಿರದಲ್ಲಿರುವಂಥ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಿಗೆ ಮಾತ್ರ ಭೇಟಿ ನೀಡಿ ನೀವು ನಿಮ್ಮ ತಿದ್ದುಪಡಿಗೆ ಪಡಿಯನ್ನು ಸರಿ ಮಾಡ್ಕೊಳ್ಬಹುದು, ಆಯ್ತಾ. ಹಾಗೆ ನೋಡಿ, ಯಾವುದೇ ರೀತಿ ಸೈಬರ್ಗಳಲ್ಲಿ ಈ ಒಂದು ಅವಕಾಶ ಇಲ್ಲ, ಮತ್ತೆ ಆನ್ಲೈನ್ ಕೂಡ ತಿದ್ದುಪಡಿಗೆ ಅವಕಾಶ ಇಲ್ಲ. ಈ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಇರಲಿ ಅಂತ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಹಾಗೆ ತಿದ್ದುಪಡಿ ಅಂತ ಹೇಳಿದ್ನಲ್ವಾ, ಅದರಲ್ಲಿ ಏನೇನನ್ನ ನೀವು ಚೇಂಜಸ್ ಮಾಡ್ಕೊಳ್ಬಹುದು ಅಂತಂದ್ರೆ, ಮೊದಲನೇದಾಗಿ ಹೆಸರನ್ನು ಸೇರ್ಪಡೆ. ಹೆಸರು ಸೇರ್ಪಡೆ ಅಂದ್ರೆ ಸೊಸೆ ಬಂದಂತ ಸೊಸೆಯ ಹೆಸರು ಸೇರ್ಪಡೆ ಮಾಡ್ಕೊಳ್ಳೋದು, ಹಾಗೆ ಮಗುವಿನ ಹೆಸರನ್ನ ಸೇರಿಸ್ಕೊಳ್ಳೋದು. ಇನ್ನು ಎರಡನೇದಾಗಿ ಹೆಸರನ್ನ ಡಿಲೀಟ್ ಮಾಡೋದು. ಹೆಸರು ಡಿಲೀಟ್ ಯಾರ್ಯಾರು ಮಾಡ್ತಾರೆ ಅಂದ್ರೆ ತೀರ್ ತೀರ್ ಹೋದವ್ರದ್ದು, ಹಾಗೆ ಹೊಸ ಮದುವೆ ಆಗಿ ಬೇರೆಯವ್ರ ಮನೆಗೆ ಹೋಗ್ತಾರಲ್ಲ ಅವ್ರ ಹೆಸರನ್ನ ಡಿಲೀಟ್ ಮಾಡೋದು. ಇನ್ನು ವಿಳಾಸನ ಕೂಡ ನೀವು ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು. ಈಗ ಸ್ನೇಹಿತರೆ, ನಿಮ್ ತಿದ್ದುಪಡಿ ಆಯ್ತು, ನಿಮ್ಗೆ ಯಾವಾಗ ration card ಅಪ್ರೂವಲ್ ಆಗಿ ಕೈ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, ಇದೇ ತಿಂಗಳು ಹನ್ನೊಂದರಿಂದ ಇಪ್ಪತ್ತರವರೆಗೆ ನಿಮ್ಗೆ ಅವಕಾಶ ಇದ್ದು, ನೀವು ತಹಶೀಲ್ದಾರ್ ಕಚೇರಿಯಲ್ಲಿ ಆಹಾರ ವಿಭಾಗದಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ಬೆಳಿಗ್ಗೆ ಹತ್ತು ಗಂಟೆ ನಂತರ ನೀವು ಈ ಒಂದು ration card ಅಪ್ರೂವಲ್ನ ಪಡೆದು ನಿಮ್ಮ ರೇಷನ್ ಕಾರ್ಡನ್ನು ಪಡಿಬಹುದು. ಓಕೆ ಸ್ನೇಹಿತರೆ, ನಾನಿವಾಗ ration card tiddupadi ಬಗ್ಗೆ ತಿಳಿಸ್ಕೊಟ್ಟೆ ಅಲ್ವಾ. ಮುಂದಿನ ದಿನಗಳಲ್ಲಿ ನಾನು ration card ಹೊಸದಾಗಿ ಯಾರ್ಯಾರು ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ, ಯಾವಾಗ ಅರ್ಜಿನ ಕರೀತಾರೆ ಅನ್ನೋದನ್ನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಬೇಕು. ನೀವೀಗೆ ಮಾಡೋದ್ರಿಂದ ಮಾತ್ರ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇನ್ನು ಇದೇ ರೀತಿ ನಾವು ಬೇರೆ ಬೇರೆ ಇನ್ಫಾರ್ಮೇಷನ್ ನಿಮ್ಗೆ ನಮ್ಮ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಿದ್ರೆ ನೀವು ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ನಿಮ್ಮ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.